ನಾವು ಐದು ಜನ ಕೂತ್ಕೊಂಡು ಅವ್ನು ನೋಡಿಕೊಂಡು ಇಪ್ಪತ್ನಾಲ್ಕು ನಿಮಿಷ ಆ ಮಂತ್ರವನ್ನು ಜಪಿತ್ ಮಾಡಿ ಟ್ವೆಂಟಿ ಫೋರ್ತ್ ಮಿನಿಟ್ ಓಪನ್ ಮಾಡಿ ಅವನು ತಲೆನಿಂದ ಕಾಲು ತನಕ ಇದು ಮಾಡಿದೆ. ನಾನು ಕಣ್ಣಾರೆ ನೋಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಬ್ರೈಟ್ ವೈಟು, ಅಂದರೆ ಯಾವ ಸೈಜ್, ಗೋಧುಮೆ ಸೈಜ್ ಇದೆಯಲ್ಲ ಆ ಥರ ಒಂದೊಂದಾಗಿ ಅವನು ಇಲ್ಲಿಂದ ಇಳಿದು ಆ ವೀಳ್ಯದೆಲೆ ಮೇಲೆ ಬಂದು ಕೂತ್ಕೊಳ್ತು. ಇವಾಗ ಕರ್ಮ ಕರ್ಮ ಬಂದ್ಬಿಟ್ಟು ಎಲ್ಲರೂ ಏನು ಮಾಡ್ತಾರೆ, ಅದಕ್ಕೆ ಬೇರೆ ಬೇರೆ ಥರ ಕಲರ್ ಕೊಟ್ಟಿದ್ದಾರೆ, ಬೇರೆ ಬೇರೆ ಥರ ಅರ್ಥ ಮಾಡ್ಕೊಂಡಿದ್ದಾರೆ.
ಕರ್ಮ. ಹ್ಞೂ
ಕರ್ಮ ಇನ್ನೊಂದು ಬಂದ್ಬಿಟ್ಟು it is fate, ವಿಧಿ. ನಮ್ಮ ವಿಧಿಯೇ ನಮ್ಮ ಕರ್ಮ, ನಾವು ಮಾಡಿದ ಕರ್ಮನೇ ನಮ್ಮ ವಿಧಿ. ಬ್ರಹ್ಮ ಬರ್ದಿಲ್ಲ ನಿಮ್ಮ ವಿಧಿಯನ್ನು, ಯಾರೂ ಬರ್ದಿಲ್ಲ ನಿಮ್ಮ ವಿಧಿಯನ್ನು. ನೀವು ನೀವಾಗೇ ಬರ್ಕೊಂಡಿರೋದು ನಿಮ್ಮ ವಿಧಿ, ನಿಮ್ಮ ಕರ್ಮವನ್ನು.
ಹ್ಞೂ
ಅರ್ಥ ಆಯ್ತಾ? ನೀವು ಮಾಡಿದ್ದು ಎಕ್ಸ್ಟ್ರಾ ದುರಾಸೆನಿಂದ ಅನುಭವಗಳು ಇಲ್ಲಿ ಭೂಲೋಕದಲ್ಲಿ ಬಂದಿದ್ದು, ಅದು ನಿಮ್ಮ ಮನೋನ್ಮಯ ಕೋಶ ಮೇಲೆ ಅಂಟ್ಕೊಂಡು ಅದನ್ನು ಅದು ಬಂದ್ಬಿಟ್ಟು ನಿಮಗೆ ನಿಮ್ಮ ವಿಧಿಯಾಗಿ ಕರ್ಮವಾಗಿ ಬರ್ತದೆ. ಅರ್ಥ ಆಯ್ತಾ?
ಅಂದರೆ ನಾವು ಈ ಜನ್ಮದಲ್ಲಿ ಮಾಡಿರೋದು ಬರೋ ಜನ್ಮದಲ್ಲಿ ಬರುತ್ತಾ, ಇಲ್ಲ ಈ ಜನ್ಮದಲ್ಲಿ ಏನಾದರೂ ತಪ್ಪು ಮಾಡಿದರೆ ಅದು ಈ ಜನ್ಮದಲ್ಲೇ ಬಂದು ಕಾಡುತ್ತಾ, ಯಾವ ಥರ?
ಅದು ಡಿಪೆಂಡ್ ಆಗ್ತದೆ. ಅದು ನಿಮ್ಮ ಕರ್ಮ ಪುಣ್ಯ ಹೆಂಗಿದೆಯೋ ಪಾಪ ಹೆಂಗಿದೆಯೋ ಆ ಥರ ಆಗ್ತದೆ. ತುಂಬ ಪಾಪ ಮಾಡಿದರೆ ನೀವು ಇಲ್ಲಿಂದ ಯಮಲೋಕಕ್ಕೆ ಹೋಗ್ತೀರ, ಅಲ್ಲಿ ನಿಮಗೆ ಆ ಪಾಪವನ್ನು ಕಳಿಸ್ಕೊಳ್ತೀರ. ಏನಾದರೂ ಲೈಟ್ ಆಗಿದ್ದರೆ ಇಲ್ಲೇ ನೀವು ಅನುಭವಿಸ್ತೀರ. ಅದು it depends on your karma. Actually ಏನಾಗ್ತದೆ, ಇವಾಗ ಒಬ್ಬರು ಆತ್ಮ ಬಿಡ್ತಾರೆ, ಬಿಟ್ಟ ಮೇಲೆ ಏನಾಗ್ತದೆ, ಆ ಆತ್ಮ ಅಲ್ಲೇ ಇರ್ತದೆ.
ಹ್ಞೂ
ಹನ್ನೊಂದು ದಿವಸ ಆದಮೇಲೆ ಯಮದೂತಗಳು ಬಂದು ಕರ್ಕೊಂಡು ಹೋಗ್ತಾರೆ.
ಸೊ ಹನ್ನೊಂದು ದಿನ ಆದಮೇಲೆನಾ ಸರ್ ಬರೋದು?
ಕರ್ಕೊಂಡು
ಅದಕ್ಕೆ ಮೊದಲು ಬರೋದು?
ಬರಲ್ಲ ಅವರು, ಅದು ಅಲ್ಲೇ ಸುತ್ತಾ ಇರ್ತದೆ ಅದು.
ಹನ್ನೊಂದು ದಿನವರೆಗೂ ಆ ದೇಹದ ಸುತ್ತ ಇರುತ್ತೆ.
ಹನ್ನೊಂದು ದಿನ ಆದಮೇಲೆ ಆ ಇದು ಬಂದ್ಬಿಟ್ಟು ಆತ್ಮ ಬಂದ್ಬಿಟ್ಟು
ಯಮಧರ್ಮ ಗೊತ್ತು.
ಯಮದೂತಗಳು ಬಂದು ಕರ್ಕೊಂಡು ಹೋಗ್ತಾರೆ.
ಹ್ಞೂ
ಹೋಗ್ಬಿಟ್ಟು ಚಿತ್ರಗುಪ್ತರ ಹತ್ರ ನಿಲ್ಲಿಸ್ತಾರೆ.
ಹ್ಞೂ
ಅವರು ನಿಮ್ಮ ಬ್ಯಾಲೆನ್ಸ್ ಆಫ್ ಅಕೌಂಟ್ ನೋಡ್ತಾರೆ, ಪುಣ್ಯ ಪಾಪ ನೋಡ್ಬಿಟ್ಟು ಅದನ್ನು ನೋಡ್ಬಿಟ್ಟು ಅವರು ಡಿಸೈಡ್ ಮಾಡ್ತಾರೆ.
ಹ್ಞೂ
ಪುಣ್ಯ ಸ್ವಲ್ಪ ಕಮ್ಮಿ ಇದ್ದರೆ ನೀವು ಪುಣ್ಯಕ್ಕೆ ಅಂದರೆ ಸ್ವರ್ಗಕ್ಕೆ ಕಳಿಸ್ತಾರೆ, ಇಂದ್ರಲೋಕಕ್ಕೆ ಹೋಗಿ ನೀನು ಎಂಜಾಯ್ ಮಾಡ್ಬಿಟ್ಟು ಬಾ ಅಂತ.
ಹ್ಞೂ ಹ್ಞೂ
ಪಾಪ ಕಡಿಮೆ ಇದ್ದರೆ ಇಲ್ಲಿ ಯಮಲೋಕದಲ್ಲೇ ಅದು ತಕ್ಕದಂಗೆ ಶಿಕ್ಷೆ ಅನುಭವಿಸಿ ಬಾ ಅಂತಾರೆ. ಸೊ ಈ ಥರ ಅಲ್ಲಿ ಎವಾಲ್ವ್ಮೆಂಟ್ ಮಾಡ್ತಾರೆ. ಈ ಕರ್ಮ ಅಲ್ಲಿ ಆದಮೇಲೆ ಚಿತ್ರಗುಪ್ತ ನಿಮ್ಮನ್ನು ಕರ್ಕೊಂಡೋಗಿ ಒಂದು ಹಾಲ್ನಲ್ಲಿ ಒಂದು ಏಳು ಮಿರರ್ ಇರ್ತದೆ, ಒಂದು ಪಿನ್ ತಗೊಂಡು ಆ ಮನೋನ್ಮಯ ಕೋಶ ಚುಚ್ತಾರೆ, ಒಂದು ಪಿನ್ ಹೋಲ್ ಆಗ್ತದೆ.
ಹ್ಞೂ
ಆ ಹೋಲ್ನಲ್ಲಿ ಆತ್ಮ ನೋಡ್ತದೆ.
ಹ್ಞೂ
ಅಲ್ಲಿ ಏಳು ವಿಧವಾದ ಜನ್ಮಗಳು ತೋರಿಸ್ತಾರೆ.
ಹ್ಞೂ
ಚಿತ್ರಗುಪ್ತ ಹೇಳ್ತಾರೆ, ನೋಡು ನಿನಗೆ ಯಾವ್ದು ಬೇಕಂತ, ನೀವು ಒಂದನ್ನು ಚೂಸ್ ಮಾಡ್ತೀರ.
ಹ್ಞೂ
ಆವಾಗ ಚಿತ್ರಗುಪ್ತ ಅದನ್ನು ಮನೋನ್ಮಯ ಕೋಶಕ್ಕೆ ಅಟ್ಯಾಚ್ ಮಾಡಿ ಹೇಳ್ತಾರೆ, ಈಗಲಾದರೂ ನೀನು ಹೋಗ್ಬಿಟ್ಟು ಯಾರನ್ನಾದ್ರೂ ಒಂದು ಒಳ್ಳೆ ಗುರುವನ್ನ ಹಿಡಿದು ಅವ್ರ ಹತ್ರ ನಿನ್ನ ಸ್ಪಿರಿಚುವಲ್ ಸಾಧನೆಗೆ ದಾರಿ ತೋರಿಸ್ಕೊಂಡು ನಿನ್ನ ಕರ್ಮವನ್ನು ಕಳಿಸ್ಕೊಂಡು ತಿರ್ಗಾ ಇಲ್ಲಿ ವಾಪಸ್ ಬರಬೇಡ ನೀನು ಅಂತ ಹೇಳಿ ಕಳಿಸ್ತಾರೆ.
ಹ್ಞೂ
ಸೊ ನಾವಿಲ್ಲಿ ಬರ್ತೀವಿ, ಬಂದ ಮೇಲೆ ಆ ಥರ ಆಚರಿಸ್ಕೊಂಡು ಥರ ನಮ್ಮ ಗುರು amara ಅವ್ರ ಹತ್ರ ಒಬ್ಬರು ಸಿಕ್ಕಿದ ಮೇಲೆ ಅವ್ರ ಹತ್ರ ಹೇಳಿದ ಆ ಪಾತ್ನ ನೋಡಿಕೊಂಡು ಅದನ್ನು ಆಚರಿಸಿ ಅದನ್ನೆಲ್ಲ ಮಾಡಿ ನಾವು ಸಹಸ್ರಾರ ಚಕ್ರ ಬಂದು ಸಮಾಧಿ ಸ್ಟೇಜ್ ಬಂದು ವಿಹಂಗ ಮಾರ್ಗ ಬರ್ತೀವಿ. ಆವಾಗ ನನ್ನ ನಮ್ಮ ಆತ್ಮ ಆಚೆ ಬರ್ತದೆ. ಯಮಲೋಕ ಎಲ್ಲ ಯಾರು ದೂತು ಬರಲ್ಲ, ಯಾರು ಬರಲ್ಲ, ಯಾರು ಬರಲ್ಲ. ನಾವು ಸ್ಟ್ರೈಟಾಗಿ ಬ್ರಹ್ಮಲೋಕಕ್ಕೆ ಹೋಗ್ತೀವಿ.
ಹ್ಞೂ
ಬ್ರಹ್ಮಲೋಕಕ್ಕೆ ಹೋಗ್ಬಿಟ್ಟು ಅಲ್ಲಿ ಮನೋವತಿ ನಗರಕ್ಕೆ ಹೋಗಿ ನಮಗೆ ಮನೋನ್ಮಯ ಕೋಶ ಕೊಟ್ಟರಲ್ಲ, ಅದನ್ನು ವಾಪಸ್ ಅವ್ರಿಗೆ ಕೊಟ್ಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ಅಲ್ಲಿಂದ ನೆಟ್ಟಿಗೆ ಬ್ರಹ್ಮಲೋ ಚತುರ್ಮುಖ ಬ್ರಹ್ಮಲೋಕ, ವೈಕುಂಠ, ಕೈಲಾಸ, ದೇವಿಲೋಕ ಹೋಗ್ತೀವಿ.
ಹ್ಞೂ
ದೇವಿಲೋಕದಲ್ಲಿ ವಿಜ್ಞಾನಮಯ ಕೋಶ ವಾಪಸ್ ಕೊಟ್ಬಿಟ್ಟು ಅಲ್ಲಿಂದ ಪರಬ್ರಹ್ಮಲೋಕ ಎಂಟ್ರಾಗಿ ಅಲ್ಲಿ ಆನಂದಮಯ ಕೋಶ ಬಿಟ್ಟು ಸೆಟ್ಲ್ ಆಗ್ಬಿಡ್ತೀವಿ ಪರ್ಮನೆಂಟಾಗಿ.
ಸೊ ವೈಕುಂಠ ಲಾಸ್ಟಲ್ಲಿ ಉಳ್ಕೊತೀವಿ, ದೇವಿ ಲೋಕದಲ್ಲಿ ಉಳ್ಕೊತೀವಿ.
ಹಾಂ, ದೇವಿಲೋಕ ಲಾಸ್ಟ್ ನಮಗೆ.
ಹಾಂ,
ನಾವು ದಾಟ್ಬಿಟ್ಟು ನಮ್ಮ ಮನೆಗೆ ಹೋಗ್ಬಿಡ್ತೀವಿ.
ಹ್ಞೂ
ಪರಬ್ರಹ್ಮ ಲೋಕ ಬಂದ್ಬಿಟ್ಟು ಒನ್ ವೇ ಎಂಟ್ರಿ. ಒನ್ಸ್ ಹೋದ್ಮೇಲೆ ತಿರ್ಗಾ ನೀವು ವಾಪಸ್ ಬರೋಕ್ಕಾಗಲ್ಲ,
ಬರೋಕ್ಕಾಗಲ್ಲ.
ಆಗಲ್ಲ.
ಓಕೆ, ಅದೇ ಮುಕ್ತಿ.
ಅಷ್ಟೇ ಅಷ್ಟೇ ಮುಕ್ತಿ ಲಾಸ್ಟ್.
ಹಾಂ ಹಾಂ, ಇಂಥದ್ದು ಎಷ್ಟು ಎಷ್ಟು ದಿವಸ ಎಷ್ಟು ವರ್ಷ ಇರ್ತೀವೋ ಅಲ್ಲೇ ಇರೋ ಇದ್ಬಿಡೋದು ಅಷ್ಟೇ ಅದು.
ಅದು ಅದು ಲೆಕ್ಕ ಕಾಲ ಅನ್ನೋದಲ್ಲಿ ಇಲ್ಲ ಅಲ್ಲಿ,
ಹಾಂ,
ಕಾಲ ಅನ್ನೋದೇ ಇಲ್ಲ ಅಲ್ಲಿ, ಟೈಮ್ಲೆಸ್ ಅಲ್ಲಿ.
ಓಕೆ. ಹ್ಞೂ. ಸೊ ಅದು ಒಂದು ಇದೇ ಥರ ನಮ್ಮ ಭೂಮಿನಲ್ಲಿ ಯಾವ ಥರ ಜಗತ್ತಿದೆ ಇದೇ ಥರನೇ ಅಲ್ಲಿ ದೇವಿ ಲೋಕನೂ ಇದೇ ಥರದ್ದೊಂದು ಜಗತ್ತಾ ಸರ್ ಅಲ್ಲಿ?
ಇಲ್ಲ ಇಲ್ಲ, ಅದು ಬಂದ್ಬಿಟ್ಟು ಬೇರೆ ಅದ್ಭುತವಾಗಿ ಲೋಕ ಸರ್ ಅದು.
ಹಾಂ.
ಅದನ್ನು ಡಿಸ್ಕ್ರೈಬ್ ಮಾಡ್ಕೊಂಡ್ರೆ ಅದು ಬೇರೆ ಇನ್ನೊಂದು ದಿವಸ ಲೋಕಗಳು ತಗೊಳ್ಳೋಣ, ಇದರಲ್ಲಿ ಕನ್ಫ್ಯೂಸ್ ಮಾಡೋಬೇಡ. ಇವಾಗ ನಾವು ಈ ಸ್ಪಿರಿಟ್ ಬರೋಣ, ಡೆತ್ಸು ಸ್ಪಿರಿಟು.
ಹ್ಞೂ ಹ್ಞೂ ದೆವ್ವ ಅಂತ ಕರೀತಾರೆ.
ಸ್ಪಿರಿಟ್ ಅಂದರೆ ಈ ದೆವ್ವ, ಅದು ಬಂದ್ಬಿಟ್ಟು ಹೆಂಗೆ ಕ್ರಿಯೇಟ್ ಆಗ್ತಾರೆ ಅಂತ amara ಅವ್ರು ಹೇಳಿದ್ರು.
ಹ್ಞೂ
ಅನ್ಯಾಚುರಲ್ ಡೆತ್ನಿಂದ ಕ್ರಿಯೇಟ್ ಆಗೋದು ದೆವ್ವಗಳು. ಫಾರ್ ಎಕ್ಸಾಂಪಲ್, இப்போ ಒಬ್ಬರು ಹೋಗ್ತಾ ಇದ್ದಾರೆ, ಆಕ್ಸಿಡೆಂಟ್ ಆಗ್ತದೆ, ತರ್ಟಿ ಫೈವ್ ಇಯರ್ಸ್ಗೆ ಅವರು ತೀರೋಗ್ಬಿಡ್ತಾರೆ.
ಹ್ಞೂ
ಬಟ್ ಆ್ಯಕ್ಚುಲಿ ಅವ್ರು ಬಂದ್ಬಿಟ್ಟು ಸೆವೆಂಟಿ ಇಯರ್ಸ್ಗೆ ಸಾಯಬೇಕಾಗುತ್ತೆ.
ಹ್ಞೂ
ಸೊ ಆ ತರ್ಟಿ ಫೈವ್ ಇಯರ್ಸು ಅವ್ರು ಬಂದ್ಬಿಟ್ಟು ದೆವ್ವ ಆಗಿ ಇರ್ತಾರೆ. ಅದು ಬಂದು ಪ್ರೇತ ಶರೀರ.
ಹ್ಞೂ
ಆ ಸ್ಥಿತಿ ಬಂದ್ಬಿಟ್ಟು ತುಂಬ ಕ್ರೂರವಾರ್ದು.
ಹ್ಞೂ
ಅದಕ್ಕೆ ಆಕಾರ ಇಲ್ಲ, ಅದಕ್ಕೆ ವೆಯ್ಟ್ಲೆಸ್, ಅದು ಗಾಳಿನಲ್ಲಿ ತೇಲ್ತಾ ಇರುತ್ತೆ, ಏನು ಅಂಟಕ್ಕಾಗಲ್ಲ, ಯಾರ ಹತ್ರ ಮಾತಾಡೋಕ್ಕಾಗಲ್ಲ, ಏನು ತಿನ್ನೋಕ್ಕಾಗಲ್ಲ. ಅದು ತುಂಬ ವರ್ಸ್ಟ್ ಸಿಚುವೇಶನು.
ಹ್ಞೂ
ಆ ಕೆಲವು ದೆವ್ವಗಳು ಏನು ಮಾಡ್ತದೆ, ಅವರು ಸತ್ ಸೂಸೈಡ್ ಮಾಡ್ಕೊಳ್ತಾರಲ್ಲ ಮೇಯ್ನು, ಅವರಿಗೆ ಒಂದು ಆಸೆ ಇರ್ತದೆ, ಅದರಿಂದ ಸೂಸೈಡ್ ಮಾಡ್ಕೊಳ್ತಾರೆ.
ಹ್ಞೂ
ಸೊ ಆಸೆಯನ್ನು ತೀರ್ಸೋಕ್ಕೆ ಏನು ಮಾಡ್ತಾರೆ, ಅವರು ಹುಡುಕ್ತಾ ಇರ್ತಾರೆ ಯಾರಾದರೂ ಇದಾರಾ ವೀಕ್ will power, ಅವರಲ್ಲಿ ಸೇರಿಕೊಂಡು ಅವರು ಆಸೆಗಳನ್ನ ತೀರಿಸ್ಕೊಳ್ತಾರೆ.
ಹ್ಞೂ
ಕೆಲವರು ಏನು ಮಾಡ್ತಾರೆ, ಈ ಮಂತ್ರವಾದರು ಇರ್ತಾರೆ, ಇವ್ರನ್ನ ವಶ ಪಡ್ಕೊಂಡು ಇವ್ರಿಗೆ ಭಯ ಬಿಟ್ಬಿಟ್ಟು ನೀನೋಗಿ ಕೆಲಸ ಮಾಡ್ಬಿಟ್ಟು ಬಾ, ಇಲ್ಲ ಅಂದರೆ ನಿನಗೆ ಈ ಪನಿಷ್ಮೆಂಟ್ ಕೊಡ್ತೀನಿ ಅಂತ ಆ ಭಯ ಬೆಳ್ಕೊಂಡು ಈ ದೆವ್ವಗಳು ಹೋಗಿ ಆ ಕೆಲಸ ಮಾಡ್ಬಿಟ್ಟು ಬರ್ತದೆ.
ಹ್ಞೂ ಹ್ಞೂ ಹ್ಞೂ. ಸೊ ಆತ್ಮಗಳಿವಾಗ ನಾವು ಅಂದರೆ ಸತ್ತ ಮೇಲೆ ಇನ್ನೂ ಅವ್ರದ್ದು ಅಂದರೆ ಎಪ್ಪತ್ತು ವರ್ಷ ವಯಸ್ಸಿದ್ದಾಗ
ಬ್ಯಾಲೆನ್ಸ್ ಆಫ್ ಇದಿದೆಯಲ್ಲ, ಅದೇನ ಅವರು devva ಆಗಿ ಇರ್ತಾರೆ ಅವರು,
ಸೊ ಅದು ಕಂಪ್ಲೀಟ್ ಮುಗಿಯೋವರೆಗೂ ಭೂಮಿ ಬಿಟ್ಟು ಆಚೆ ಹೋಗೋಕ್ಕಾಗಲ್ಲ ಅವರು.
ಆಗಲ್ಲ ಅವರು.
ಹಾಂ.
ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಇದು ಇದು ಫಿಸಿಕಲಾಗಿ amara ಅವರು ಇರುವಾಗ ಆಯಿತು.
ಹ್ಞೂ ಹ್ಞೂ
ನಮ್ಮ ಮನೆಯಲ್ಲಿ ಒಂದು ಹುಡುಗ ಬಂದ, ಲಕ್ಷ್ಮೀನಾರಾಯಣ್ ಅಂತ, ಒಂದು ಹದಿನೆಂಟು ವರ್ಷ ಇರ್ಬೋದು ಆವಾಗ.
ಹ್ಞೂ
ಬಂದ್ಬಿಟ್ಟು ನಮ್ಮ ಮನೆಗೆ ಸೆಟ್ಲಾದ. ಅವನೇ ಬೆಳಗ್ಗೆ ಬರೋವನು, ಟಿಫನ್ ತಿನ್ನೋನು, ಇರೋವನು, ತಿರ್ಗಾ ನೈಟ್ ಆದರೆ ಅವ್ನ ಮನೆಗೆ ಹೋಗೋನು. ತಿಪ್ಸಂದ್ರ ಅವ್ರ ಮನೆ, ನಮ್ಮ ಮನೆ ಹಲಸೂರು. ಈ ಥರ ಸುಮಾರು ದಿವಸ ಒಂದು ನಾಲ್ಕೈದು ವರ್ಷ ಆಯಿತು. ಕೆಲವು ವರ್ಷ ಆದಮೇಲೆ ಅವ್ನು ಬರೋದು ಸ್ಟಾಪ್ ಆಗ್ಬಿಟ್ಟ.
ಹ್ಞೂ
ಏನಪ್ಪ ಹಿಂಗೆ ಅಂತ ಅವ್ರ ತಾಯಿ ಬಂದರು ನಮ್ಮ ಮನೆಗೆ. ಬಂದ್ಬಿಟ್ಟು ನಮ್ಮ ಮನೆಯವ್ರನ್ನ ಕೇಳಿದ್ರು, ಈ ಥರ ಬಂದ್ಬಿಟ್ಟು ಬಂದಿಲ್ಲ ಅವ್ರ ಮನೆಗೆ. ನಾವು ಹೇಳ್ದೆ, ಇಲ್ಲಮ್ಮ ಈ ಥರ ಅವನು ಇಲ್ಲಿ ಬಂದೇ ಇಲ್ಲ, ಏನಾಯ್ತು ಅಂತ ಗೊತ್ತಿಲ್ಲ, ನೀವೇ ಹುಡುಕ್ಬೇಕು ಅಂತ. ಕೆಲವು ತಿಂಗಳಾದಮೇಲೆ ಅವನು ಅವ್ರ ಮನೆಗೆ ಹೋಗಿದ್ದಾರೆ. ನೋಡಿದ್ರೆ ಅವನ ಬಿಹೇವಿಯರು ಬೇರೆ ಥರ ಇತ್ತು. ಅಮಾವಾಸ್ಯೆ ಪೌರ್ಣಮಿ ಬಂದರೆ ಅವನು ಮೂಲೆಯಲ್ಲಿ ಕೂತ್ಕೊಂಡು ಹಿಂಗೆ ಕೂತ್ಕೊಂಡು ಕಾಲೆಲ್ಲ ಹಿಂಗೆ ಮೇಲೆ ಇಟ್ಕೊಂಡು ಹಲ್ಲು ಕಚ್ಚೋನು, ಈ ಲಿಪ್ಸ್ನ ಕಚ್ಚೋನು, ಬ್ಲಡ್ ಬರ್ತಾಯಿತ್ತು.
ಹ್ಞೂ
ಇದು ಅವ್ರ ತಾಯಿಗೆ ಇದಾಗಿ ಅವರು ಎಲ್ಲೆಲ್ಲೋ ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ
ಚಿಂತಾಮಣಿ ಮೇಲ್ಗಡೆ ಹಿಲ್ ಹತ್ರ, ಆಮೇಲೆ ಮಸೂದಿಗಳು ಎಲ್ಲೆಲ್ಲೋ ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ
ಅವನ್ನ ಏನು ಚೇಂಜ್ ಮಾಡೋಕ್ಕಾಗಿಲ್ಲ.
ಹ್ಞೂ
ಕೊನೆಯಲ್ಲಿ ಅವ್ರು ಬಂದು ನಮ್ಮ ಮನೆಯವ್ರ ಹತ್ರ ಹೇಳಿದ್ದಾರೆ ಈ ಥರ ಈ ಥರ ಅಂತ. ನಮ್ಮ ಮನೆಯವ್ರು ಹೇಳಿದ್ರು, ನೀನು ನಿಮ್ಮ ಗುರೂಜಿ ವರ್ಮಾಜಿ ಅಂತಿರಲ್ಲ, ಅವ್ರಿಗೆ ಹೋಗಿ ಹೇಳಿ, ಅವ್ರಿಗೆ ಇದೇನಾದರೂ ಇದಕ್ಕೆ ಪರಿಹಾರ ಕೊಡ್ತಾರಂತ. ಸರಿ ಅಂತ ನಾನು ನೆಕ್ಸ್ಟ್ ಡೇ ಹೋಗಿ ನಮ್ಮ amara ಅವ್ರಿಗೆ ಹೇಳಿದೆ, ಸರ್ ಈ ಥರ ಈ ಥರ ಆಗಿದೆ. ಅವ್ರೇನು ಹೇಳಿದ್ರು, you bring him on Sunday Sathish ಅಂದರು. ಸರಿ ಅಂತ ನಾನೇನು ಮಾಡಿದೆ, ಸಂಡೇ ಬಂದ್ಬಿಟ್ಟು ಅವನ್ನ ಕರ್ಕೊಂಡು ನನ್ನ ಗಾಡೀಲಿ ಕರ್ಕೊಂಡು ಹೋದೆ ಬೆಳಗ್ಗೆ ಎಂಟುವರೆಗೆ. amara ಅವರಿದ್ದರು, ಕೂರಿಸಿ ಒಂದು ಕಡೆ ಅಂದರು, ಅವನ್ನ ಕೂರಿಸ್ಬಿಟ್ವಿ. ಸರಿ, ಎರಡೂವರೆ ತನಕ ಇನಿಷಿಯೇಷನ್ ಆಯಿತು. ಇನಿಷಿಯೇಷನ್ ಆದಮೇಲೆ ಅವರು ಬಂದರು ಆಚೆ, ಅವ್ನು ಕರ್ಕೊಂಡು ಬಂದರು. ಕರ್ಕೊಂಡು ಬಂದಮೇಲೆ ಪೂಜೆ ರೂಮ್ನಲ್ಲಿ ಅವ್ರು ಎಲ್ಲಿ ಕೂರ್ತಾರೋ ಅಲ್ಲಿ ಕೂತ್ಕೊಂಡ್ರು. ನಾನು ಇನ್ನು ನಮ್ಮ ನಾಲ್ಕು ಸೇನ್ ಸ್ನೇಹಿತರು ಅವನ ಆಪೋಸಿಟ್ ಕೂತ್ಕೊಂಡು ನನ್ನ ಹೋಗ್ಬಿಟ್ಟು ಒಂದು ತಟ್ಟೆಯಲ್ಲಿ ಒಂದು ವಿಳೆದೆಲೆ, ಆಮೇಲೆ ಈ ಕೆಂಪು ನೀರು ಅದು ಹ ಮಾಡಿ ತೊಗೊಂಡು ಬಂದು ಅವ್ನ ಮುಂದ್ಗಡೆ ಇಡು ಅಂದರು. ಸರಿ ಅಂತ ಅವ್ನ ಮುಂದ್ಗಡೆ ಇಟ್ಟೆ ನಾನು. ನಮಗೆ ಒಂದು ಮಂತ್ರ ಕೊಟ್ಟರು ಅವರು. ಕೊಟ್ಬಿಟ್ಟು, ಇದು ನೀವು ಕಣ್ಣು ಮುಚ್ಕೊಂಡು ಇಪ್ಪತ್ನಾಲ್ಕು ನಿಮಿಷ ನೀವು ಹೇಳಿ, ಇಪ್ಪತ್ನಾಲ್ಕು ನಿಮಿಷ ತೆಗೆದ್ಬಿಟ್ಟು ಅವ್ನು ನೋಡ್ಬಿಟ್ಟು ಮೇಲಿಂದ ಕೆಳಗೆ ಹಂಗೆ ಇಳಿಸಿದೆ ಅಂದರು.
ಹ್ಞೂ
ಸರಿ ಅಂತ ನಾವು ಅವರು ಹೋ ಆಚೆ ಕೂತ್ಕೊಂಡ್ಬಿಟ್ರು. ನಾವು ಐದು ಜನ ಕೂತ್ಕೊಂಡು ಅವ್ನು ನೋಡಿಕೊಂಡು ಇಪ್ಪತ್ನಾಲ್ಕು ನಿಮಿಷ ಆ ಮಂತ್ರವನ್ನು ಜಪಿತ್ ಮಾಡಿ ಟ್ವೆಂಟಿ ಫೋರ್ತ್ ಮಿನಿಟ್ ಓಪನ್ ಮಾಡಿ ಅವನು ತಲೆನಿಂದ ಕಾಲು ತನಕ ಇದು ಮಾಡಿದೆ. ನಾನು ಕಣ್ಣಾರೆ ನೋಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಬ್ರೈಟ್ ವೈಟು, ಅಂದರೆ ಯಾವ ಸೈಜ್, ಗೋಧುಮೆ ಸೈಜ್ ಇದೆಯಲ್ಲ ಆ ಥರ ಒಂದೊಂದಾಗಿ ಅವನು ಇಲ್ಲಿಂದ ಇಳಿದು ಆ ವೀಳ್ಯದೆಲೆ ಮೇಲೆ ಬಂದು ಕೂತ್ಕೊಳ್ತು.
ಸೂಪರ್.
ಹಾಂ, ನನಗೆ ಆಶ್ಚರ್ಯ ಆಯಿತು.
ಹಾಂ ಹಾಂ
ಆಮೇಲೆ ಅವ್ರು ಬಂದರು, Sathish it's over, he is relieved, you make him sit ಸಮಯ. ಅಲ್ಲಿ ಕೂರಿಸ್ಬಿಟ್ಟು ಹೇಳಿದ್ರು, ಹೋಗಿ ಬಿಸಿ ಹಾಲು ತೊಗೊಂಡು ಬಂದು ಕೊಡು ಅಂತ. ನಾನು ಅಮ್ಮವ್ರಿಗೆ ಹೇಳಿದೆ, ಅಮ್ಮವರು ಬಿಸಿ ಹಾಲು ತೊಗೊಂಡು ಬಂದು ಕೊಡ್ಬಿಟ್ಟ. amara ಅವ್ರು ಬಂದ್ಬಿಟ್ಟು ತಟ್ಟೆ ತೊಗೊಂಡೋಗಿ ಮೂರು ದಾರಿನಲ್ಲಿ ಹಾಕ್ಬಿಟ್ಟು ತಿರುಗಿ ನೋಡಿದ್ರೆ ಬಾ ಕೈ ಕಾಲು ತೊಗೊಂಡು ಬಂದು ಸರಿ ಅಂತ ನಾನು ಹೋಗಿ ಅದೇ ಥರ ಮಾಡಿಬಿಟ್ಟು ಕೈ ಕಾಲು ತೊಗೊಂಡು ಬಂದು ಕೂತ್ಕೊಂಡು ನಾನು ಹೇಳಿದೆ, ಸರ್ ಏನಾಯಿತು? ಅವನು ಬಂದ್ಬಿಟ್ಟು ಏನು ಮಾಡಿದ್ದಾನೆ, ಒಂದು ಅಮಾವಾಸ್ಯೆ ದಿವಸ ಈ Indiranagar opposite T B hospital, isolation hospital, ಅಲ್ಲಿ ಹೋಗಿ ಒಂದು ಹುಣಸೆಹಣ್ಣು ಮರ ಕೆಳಗಡೆ ಕೂತ್ ಮಲಗ್ಬಿಟ್ಟಿದ್ದಾನೆ.
ಹ್ಞೂ ಹಾಂ ಹಾಂ ನಿದ್ದೆ ಮಾಡ್ತಾರೆ.
ಅಲ್ಲಿ ಒಂಬತ್ತು ಮೋಹಿನಿಗಳಿತ್ತು, ಆ ಮೋಹಿನಿಗಳು ಅವನ ಮೇಲೆ ಸೇರಿಕೊಂಡಿದೆ.
ಹ್ಞೂ ಹ್ಞೂ
ಸರ್ ಒಂಬತ್ತಾ ಸರ್ ಅಂದೆ. ಹೌದು ಒಂಬತ್ತಿತ್ತು. ಇದು ಯಾಕೆ ನಾನು ನಮಗೆ ಮೊದಲೇ ಹೇಳಲಿಲ್ಲ, ನಿಮ್ಗೆ ಮೊದಲೇ ಹೇಳಿದರೆ ನೀವು ಇದು ಸರಿಯಾಗಿ ಮಾಡ್ತಾ ಇರಲಿಲ್ಲ ಅಂದರು.
ಹ್ಞೂ
ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳಿದ್ರೆ, ಈ ತಟ್ಟೆ ಬಂದು ನನ್ನ ಯಾಕೆ ಹೋಗಿ ಹಾಕಿ ಅಂದರೆ, ಈ ನಾಲ್ಕು ಜನನ ಹೇಳಿರ್ಬೋದಲ್ಲ, ನನ್ನ ಯಾಕೆ ಚೂಸ್ ಮಾಡಿದೆ? ಅವರು ನಿನ್ನ ಹರಸ್ಕೋಪುಗೆ ಇದು ಸೂಟ್ ಆಗ್ತದೆ, ಸೊ ಇದು ನಿನಗೆ ಕೈವಶ ಅಂತ ಹೇಳಿದ್ರು.
ಹ್ಞೂ
ಸೊ ಇದು ಆ್ಯಕ್ಚುಲಾಗಿ ದೃಷ್ಟಿಯಾಗಿ ನಾನು ನೋಡಿದ್ದು, ಇದಾಗಿದ್ದು ಅನುಭವ ನಮ್ಮ ಜೀವನದಲ್ಲಿ. ಅವರು ಅಷ್ಟು ಸುಲಭವಾಗಿ ಅದನ್ನು ಇಳಿಸಿ ಒಂಬತ್ತು, ಒಂದಲ್ಲ ಎರಡಲ್ಲ.
ಮೋಹಿನಿ.
ಇವಾಗ ಅವನು ಚೆನ್ನಾಗಿದ್ದಾನೆ, ಮದುವೆ ಆಯಿತು, ಮೂರು ಹೆಣ್ಮಕ್ಳಾಯಿತು, ಅವ್ರಿಗೂ ಮದುವೆ ಆಯಿತು, ಸೆಟ್ಲಾಗಿ ಚೆನ್ನಾಗಿದ್ದಾನೆ.
ಓಕೆ, ಹ್ಞೂ ಸೂಪರ್. ಇದು ಎಷ್ಟು ವರ್ಷ ಸರ್ ಹಿಂದೆ ಇದು?
ಇದು ಬಂದ್ಬಿಟ್ಟು nineteen seventy seven.
Okay. So ಇದೆಲ್ಲ ಒಂದು ನೀವು ನಿಮ್ಮಲ್ಲಿ ಆಗಿರೋ ಅನುಭವಗಳು, ಎಕ್ಸ್ಪೀರಿಯನ್ಸ್.
ಓ ಅಯ್ಯ
ಹಾಂ, ಸೂಪರ್ ಸರ್. ಅಂದರೆ ಈಗ ಆತ್ಮಗಳು ಬಂದು ನಮ್ಮ ಸುತ್ತಮುತ್ತನೇ ಇರ್ತವೆ. ಸೊ ಅವು ಕೂಡ ಆಸೆಗಳಿಟ್ಕೊತ ಅವುಗಳನ್ನ ತೀರಿಸ್ಕೊಳ್ಳೋದಕ್ಕೆ.
ಹೌದು, ಅವ್ರು ನೋಡ್ತಾ ಇರ್ತಾರೆ ಅವ್ರ ಆಸೆಗಳು ಯಾರು ಸಿಗ್ತಾರೆ ಅಂತ.
ಹ್ಞೂ
ಅದಕ್ಕೆ ಹೇಳೋದು ಯಾವಾಗಲೂ ನಾವು ನಮ್ಮ ವಿಲ್ ಪವರ್ನು ನಾವು ಜಾಗ್ರತೆ ಮಾಡಬೇಕು, ಆತ್ಮಬಲ ಮನೋಬಲನ ನಾವು ಚೆನ್ನಾಗಿ ಇಟ್ಕೋಬೇಕು. ಅದಕ್ಕೆ ಅವರು ಏನು ಹೇಳಿದ್ರು, ಅವ್ರು amara ಅವರು ಯಾವಾಗಲೂ ಕೈ ಹಿಂಗೆ ಇಟ್ಕೊಳ್ತಾಯಿದ್ರು ಫ್ರೀ ಆಗಿರುವಾಗ.
ಹ್ಞೂ ಹ್ಞೂ ಮುಷ್ಟಿ.
ನಾನು ಕೇಳಿದೆ, ಯಾಕೆ ಸರ್ ಹಿಂಗೆ ಇಟ್ಕೊಳ್ತೀರಾ ಅಂದರೆ, ಹಿಂಗೆ ಇಟ್ಕೊಂಡ್ರೆ ನೀನು ಫ್ರೀ ಆಗಿರುವಾಗ ನಿಮ್ಮ will power increase ಆಗ್ತದೆ ಅಂತ.
ಸೂಪರ್. ಹ್ಞೂ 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 ಅಂದರೆ ಮುಷ್ಟಿ ಇಟ್ಕೊಬೇಕು.
ಹಾಂ, ಹಿಂಗೆ ಇಟ್ಕೋಬೇಕು, ಹಿಂಗೆ ಕೈ ಫ್ರೀ ಆಗಿರುವಾಗ ಹಿಂಗೆ.
ಓಕೆ ಓಕೆ. ಹಾಂ ಹಾಂ. ಅಂದರೆ ಅದು
ಆಮೇಲೆ ಜಾಸ್ತಿ ನಾವು ಮಾತಾಡುವಾಗ ಕೈಯನ್ನು ಆ್ಯಕ್ಷನ್ ಮಾಡಿ ಮಾತಾಡಬಾರ್ದು. ಅವ್ರು ಹೇಳಿದ್ರು, that shows your weakness.
ಹೌದಾ? ಹೌದಾ?
ಹಿಂಗೆ ಇಟ್ಕೊಂಡು ಹಿಂಗೆ ಮಾತಾಡಬೇಕು, ನಾವು ಕೈನಲ್ಲಿ ಆ್ಯಕ್ಷನ್ ಮಾಡಬಾರ್ದು ನಾವು, ಅದು ನಿಮ್ಮ ವೀಕ್ನೆಸ್ ನಿಮ್ಮದು.
ಹಾಂ, ಹೌದಾ?
ಹೌದು, ಅವ್ರು ಹೇಳೋರು amara ಅವ್ರು, ಅವ್ರು ಯಾವಾಗಲೂ ಹಂಗೆ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಾರೆ, ಸ್ಮೈಲ್ ಮಾಡಿಕೊಂಡು, ಬಾಡಿ ಗೀಡಿ ಏನು ಇದಾಗ್ತಾಯಿಲ್ಲ.
ಹಾಂ, ಕೈ ಮೂಮೆಂಟ್ ಬೇಡ.
ಏ ಮಾಡಬಾರ್ದು, ನಮ್ಮ ಫಿಸಿಕಲ್ ಮೂಮೆಂಟೇ ಇರಬಾರ್ದು.
ಹ್ಞೂ,
ಅದು ಅದಿದ್ದರೆ ನಮ್ಮ ವೀಕ್ನೆಸ್ ಅದು. ಹಿಂಗೆ ಇಟ್ಕೊಂಡು ಹಿಂಗೆ ಮಾತಾಡ್ತಾ ಇರ್ಬೇಕು ಅಷ್ಟೆ.
Super sir.